ಏನಾ ಈ ಏನು ಏನದು? ಯಪ್ಪ, ಎದ್ದೇಳು ಎದ್ದೇಳು.
ನಾ ಹೋಕೈ, ಬಾಯ್ ಬಾಯ್ ಪುರ್ರಂತ.
ಯಾರಿಗೆ ಹೇಳತ್ತೀವೋ? ಬೇಡ.
ವಾ, ಬಂತು ಬಂತು ಬಂತು.
ಏನು ಡೌ ಮಾಡ್ತೀವಿ? Hello everyone, welcome back to my channel. ಇವತ್ತೊಂದು ಹೊಸ ಲಾಗ್ ಜೊತೆ ಬರ್ತಾ ಇದ್ದೀನಿ. ಇದು ಸಿಂಪಲಾಗಿ ಒಂದು recipe ಮತ್ತು ಡೈಲಿ ಲಾಗೇ ಆಗಿರುತ್ತೆ, ಡೈಲಿ ಲಾಗು. ಸೊ ಏನಿಲ್ಲ, ಫಸ್ಟ್ಲಿ ನಾನು ಮೊದಲು ಇದನ್ನು ಇನ್ನು ಒಂದಿಷ್ಟು ಡೆಟಾಲು ಹ್ಯಾಂಡ್ ವಾಶು ಮತ್ತು ಸೋಪಿನ ಪುಡಿ ಅಂತಾರಲ್ಲ, ಅದು ಖಾಲಿಯಾಗಿತ್ತು. ಫಸ್ಟ್ ಅದನ್ನು ಇಟ್ಕೊಂಡ್ಬಿಟ್ರಾಯ್ತು ಅಂತ ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಅದು ಖಾಲಿ ಆದ ತಕ್ಷಣ ಅದನ್ನು ಕ್ಲೀನ್ ಮಾಡಿ ಹಾಕ್ಕೊಂಡ್ರೆ ಅದೊಂಥರ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ಒಂಥರ ಹಂಗೆ ಹಾಕ್ಕೊಂತನೇ ಹೋಗೋದು, ತುಂಬಿಸ್ಕೊತನೇ ಹೋಗೋದು ಅಂತ ಅಂದ್ರೆ ಅದೇನು ನಾವು ಡೆಟಾಲ್ದು ಬಾಟ್ಲ್ ಇರುತ್ತಲ್ಲ, ಅಷ್ಟು ಇದು ಕ್ಲೀನಾಗಿ ಕಾಣೋಂಗಿಲ್ಲ. ಸೊ ಅದಕ್ಕೋಸ್ಕರ ನಾವು ಈಗ ಈ ಲಾಗ್ ಅಪ್ಲೋಡ್ ಮಾಡ್ತಿದ್ದೀನಲ್ಲ, ಇದನ್ನು ಏನದು ವಿಡಿಯೋ ಮಾಡ್ಕೊಳ್ತಾ ಇರೋದು ಹುಬ್ಬಳ್ಳಿ ಮನೆಯೊಳಗೆ, ನಮ್ಮೂರ ಮನೆಯಲ್ಲ ಇದು. ನಾವು ಇಲ್ಲಿ ಭಾಳ ಇರಲ್ಲಲ್ಲ, ಸೊ ಅದಕ್ಕೋಸ್ಕರ ನಾ ಪ್ಲ್ಯಾಂಟ್ಸ್ ಏನು ಭಾಳ ಹಚ್ಚಿಲ್ಲ. ಫಸ್ಟ್ ಪ್ಲ್ಯಾಂಟ್ಸ್ ಎಲ್ಲ ಹಚ್ಚಿದ್ದೆ, ಒಂದಿಷ್ಟು ಪಾಟು ಅವನ್ನೆಲ್ಲ ತೊಗೊಂಬಂದು ಕೂಡ ಇಟ್ಕೊಂಡಿದ್ದೆ. ಬಟ್ ನಾವು ಹೋಗೋದು ಬರೋದು ಈ ಥರ ಜಾಸ್ತಿ ಆದಿದ್ದರಿಂದ ಅದಕ್ಕೆ ನೀರು ಹಾಕೋದು ಅದೆಲ್ಲ ಇದು ಇರಲಿಲ್ಲ. ಸೊ ಅದಕ್ಕೋಸ್ಕರ ಅವೆಲ್ಲ ಹೋಗಿಬಿಟ್ವು. ಒಂದಿಷ್ಟು ಮತ್ತೆ ಊರಿಗೆ ಶಿಫ್ಟ್ ಮಾಡಿಬಿಟ್ಟೆ ಅವನಿಷ್ಟು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಮನಿ ಪ್ಲ್ಯಾಂಟ್ ಅಷ್ಟೇ ಇಟ್ಕೊಂಡೀನಿ. ಇದೇ ನೀರೊಳಗೆ ಹಾಕಿದ್ರೆ ಸಾಕಲ್ಲ, ಸೊ ಅದಕ್ಕೋಸ್ಕರ ನೀರು ಚೇಂಜ್ ಮಾಡಬೇಕು ಭಾಳ ದಿನ ಆದಮೇಲೆ ಅಂತ ಅಷ್ಟೇ, ಏನು ಪದೇ ಪದೇ ಚೇಂಜ್ ಮಾಡಬೇಕಂತನೂ ಏನೂ ಇಲ್ಲ. ಸೊ ಅದಕ್ಕೋಸ್ಕರ ಈ ಮನಿ ಪ್ಲ್ಯಾಂಟ್ ಇಟ್ಕೊಂಡಿರೋದು. ನನಗೆ ಪ್ಲ್ಯಾಂಟ್ಸ್ ಅಂದರೆ ಭಾಳ ಇಷ್ಟ, ಸೊ ಅದಕ್ಕೋಸ್ಕರ. ಗ್ರೀನರಿ ನೋಡಿದರೆ ಖುಷಿ ಆಗುತ್ತೆ ಒಂಥರ. ಬೆಳಗ್ಗೆ ಏಳತ್ತಿಗೆ ಅದನ್ನು ನೋಡೋದು, ಏನೋ ಒಂಥರ ಎನ್ವೈರ್ಮೆಂಟ ಬೇರೆ ಇರುತ್ತೆ. ಅಡುಗೆ ಮನೆಯೊಳಗೆ ಎಸ್ಪೆಷಲಿ ಅಡುಗೆ ಮನೆಯೊಳಗೆ ಈ ಏನದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಗಿಂತ ರಿಯಲ್ ಪ್ಲಾಂಟ್ ಪ್ಲ್ಯಾಂಟೇ ಚೆನ್ನಾಗಿ ಕಾಣ್ತವೆ ಅಂತ ನನ್ನ ಒಪಿನಿಯನ್ನು. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಒಬ್ಬೊಬ್ಬರು ಮತ್ತು ರಿಯಲ್ ಪ್ಲ್ಯಾಂಟ್ನ ಒಮ್ಮೆ ಏನದು ವರ್ಕಿಂಗ್ ವುಮನ್ಸ್ ಈ ಥರ ಎಲ್ಲ ಇಟ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅದ್ರ ಮೇಂಟೆನೆನ್ಸ್ ಕೂಡ ಭಾಳ ಆಗುತ್ತೆ. ಗ್ರೀನ್ರಿ ಎಲ್ಲೇ ಇದ್ದರೂ ಚೆನ್ನಾಗಿ ಕಾಣುತ್ತೆ ಅಂತ ನಂದು ಒಪಿನಿಯನ್ ಅಷ್ಟೇ. ಸೊ ಇವತ್ತು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನನ್ನ ಮಗನ ಇಟ್ಕೊಂಡೇ ನಾನು ವಿಡಿಯೋ ಎಲ್ಲ ಡೌನ್ಲೋಡ್ ಮಾಡ್ಕೊ ಇದೇನದು ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡಿರೋದು. Because ಅವ್ನು ನನ್ಗೆ ಒಂದು ಟೀ ಕುಡ್ಲಿಕ್ಕೂ ಬಿಡೋಂಗಿಲ್ಲ ನಿಜ ಹೇಳ್ಬೇಕಂದ್ರೆ.
ಒಂದೊಂದು ಸಾರಿ. ಈಗ ಒಂದು ಸ್ವಲ್ಪ ಹೊಂದ್ಕೊಳಕತ್ತಾನ. ಫಸ್ಟಿಗೆ ನಾವು ಊರಿಂದ ಬಂದ ತಕ್ಷಣ ಇಲ್ಲಿ ಹೊಂದ್ಕೊಳಕ್ಕೆ ಈ ಸರಿ ಯಾಕೋ ಭಾಳ ಅಂದ್ರೆ ಭಾಳ ಇದು ಮಾಡಿದ. ಒಂದು ತ್ರೀ ಡೇಸ್ ಅಂಕರು ಹೊಂದ್ಕೊಡ್ಲೇ ಇಲ್ಲ. ಸೊ ಅದಕ್ಕೋಸ್ಕರ ಈಗ ಹೊಂದ್ಕೊಳಣ. ಒಂದು ಟಿ ವಿ ಏನಾದರೂ ಹಾಕಿಕೊಟ್ಟು ಆ ಕಾರ್ಟೂನ್ ಥರದ್ದು ಏನಾರ ಒಂದು ಮಕ್ಳದ್ದು ಏನಾರು ಹಾಕ್ಕೊಟ್ರೆ ಸುಮ್ಮನೆ ನೋಡ್ಕೊತ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿರ್ತಾನೆ, ಇಲ್ಲ ಅಂದರೆ ಬ್ರೌನನ್ ಜೊತೆ ಆಟ ಆಡ್ತಾನೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಅವನು ಅದನ್ನ ಮಾಡೋಕೆ ಹಚ್ಚಿ ನಾನು ಊಟಕ್ಕೆ ಏನಾರು ಮಾಡ್ಕೋಬೇಕಾಗಿತ್ತು. ನಾನು ಒಬ್ಬಳೇ ಇದ್ನಲ್ಲ, ಸೊ ಇವತ್ತು ನಮ್ಮ ಮನೆಯವರು ಕೂಡ ಕಟ್ಕೊಂಡು ಹೋಗಲಿಲ್ಲ ಊಟಕ್ಕೆ. ಸೊ ಅದಕ್ಕೋಸ್ಕರ ಆಪ ಹ್ಞೂ ಏನು ಏನು ಹ್ಞೂ ಓಕೆ, ಅವನಿಗೆ ಮುತ್ತು ಕೊಡ್ಬೇಕು. ಅವನ ಕೈ ಮುಂದೆ ಮಾಡ್ತಾನೆ, ಅವಾಗ ನಾ ಮುತ್ತು ಕೊಡ್ಬೇಕು ಅವಂಗೆ. ಸೊ ಅವ್ರು ಕಟ್ಕೊಂಡು ಹೋಗಿರಲಿಲ್ಲ, ಗುಂಡಣ್ಣಗೂ ಬೇಕಾಗಿತ್ತಲ್ಲ, ಅವನು ಒಂದು ಸ್ವಲ್ಪ ಗಟ್ಟಿ ಇದ್ದಿದ್ವಾದ್ರೆ ತಿಂತಾನೆ. ಇದೇನಾದರೂ ಅವನದು ಸರಿ ಈ ಥರದ್ದು ಏನಾರು ತಿನ್ಸಕ್ಕೆ ಹೋದರೆ ತಿನ್ನೋದೇ ಇಲ್ಲ. ಸೊ ಅದಕ್ಕೋಸ್ಕರ ನಾನೀಗ ಸರಿ ಮಾಡೋದೇ ಬಿಟ್ಬಿಟ್ಟೀನಿ. ಅವ್ನು ಹೆಂಗಂದ್ರು ಡ್ರೈ ಫ್ರೂಟ್ಸ್ ಪೌಡ್ರು ಮತ್ತು ಇದು ಇರುತ್ತಲ್ಲ, ಏನದು ಸಿರಿಧಾನ್ಯದ ಪೌಡ್ರು, ಸೊ ಅದನ್ನು ನಾನು ದೋಸೆ ಥರ ಹಾಕಿರ್ತೀನಿ. ಅಂದರೆ ಸುಮ್ಮನೆ ತಿಂತಾನೆ, ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ. ಸೊ ಸೊ ಹಾಗಾಗಿ ಅವ್ನಿಗೇನು ಇಷ್ಟ ಆಗುತ್ತಲ್ಲ ಅದನ್ನು ಮಾಡ್ಕೊಂಡ್ರೆ ಕೊಟ್ಟರೆ ಅವ್ನು ಸ್ವಲ್ಪಾರ ತಿಂತಾನನ್ನೋ ಒಂದು ಕೆಲ್ಸ ಇದಕ್ಕೆ ಇದನ್ನು ಒನ್ ಟೂ ಟೈಮ್ಸ್ ಮಾಡಿದ್ದೆ ನಾನು, ಅವ್ನಿಗೆ ಭಾಳ ಇಷ್ಟ ಆಗಿತ್ತು. ಸೊ ಅದಕ್ಕೋಸ್ಕರ ಯಾವಾಗಲೂ ಅವ್ನಿಗೆ ಇದನ್ನ ಮಾಡ್ಕೊಡತ್ತೀನಿ. ನಾನು ಅವಾಗ ಇದನ್ನು recipe ಬೇರೆ ಬೇರೆ ಹಿಟ್ಟು ಹಾಕಿ ಮಾಡ್ತಿದ್ದೆ. ಇವತ್ತು ಅವನದ್ರೊಳಗೆ ಮಾಡಿಕೊಟ್ರಾಯ್ತು ಅವನಿಗೆ ಅಂಥೇಳಿ, ಯಾಕಂದ್ರೆ ಅದು ಸಿರಿಧಾನ್ಯದ ಪೌಡ್ರ್ ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ಅದು ಮೊನ್ನೆ ಮೊನ್ನೆ ಮಮ್ಮಿ ಮಾಡಿಕೊಟ್ರು. ಹೀಗಾಗಿ ನೀವು ನೋಡಿದ್ದೀರಲ್ಲ ಸಿರಿಧಾನ್ಯ ಹೆಂಗೆ ಪ್ರಿಪೇರ್ ಮಾಡೋದು, ಇದು ಏನದು ಪೌಡ್ರ್ ಹೆಂಗೆ ಮಾಡೋದು, ಅದನ್ನು ಹೆಂಗೆ ಪ್ರಿಪೇರ್ ಮಾಡಿದೆ ಮಕ್ಕಳಿಗೆ ಅಂತೇಳಿ ಅದು ಆ್ಯಂಡ್ ಹಾಗೆ ಫಸ್ಟು ತಿಪ್ಪರ್ಕಾಯಿ ಮತ್ತು ಟೊಮ್ಯಾಟೊ ಹೆರ್ದಿಟ್ಟೀನಿ.
ಅದು ಲಾಕ್ ಕೂಡ ಇದೆ, ವಾಚ್ ಮಾಡಿ.
ಇವೇನು ಮಾಡತ್ತಾನಂತ ನೋಡ್ಕೊಂಬಂದ್ರಾಯ್ತು ಅಂತ ಹೋಗಿದ್ದೆ. ಸುಮ್ಮನೆ ಟಿ ವಿ ನೋಡ್ಕೊತ ಕುಂತಾನ. ನನ್ನ ಮರ ಬಟ್ಟೆ ಮತ್ತು ಒನ್ ಟೈಮ್ ಎಲ್ಲ ಕ್ಲೀನ್ ಮಾಡೀನಿ, ಕಸ ಎಲ್ಲ ಹೊಡೆದು ಕಲ್ಲಲ್ಸಿ ಎಲ್ಲ ಮಾಡೀನಿ. ಬಟ್ ಸೆಕೆಂಡ್ ಟೈಮ್ ಸಾಯಂಕಾಲ ಮತ್ತೆ ಇನ್ನೊಮ್ಮೆ ಮಾಡಬೇಕು. ಈಗ ಬಟ್ಟೆ ತಂದಿಟ್ಟಿದ್ದೆ, ಬಟ್ಟೆ ಮಡಚ್ಬೇಕು ಅವನ್ನ. ನಾನು ಸೌತೆಕಾಯಿ ಮತ್ತು ಈರುಳ್ಳಿ ಅಷ್ಟೇ ಹಾಕ್ತಿದ್ದೆ, ಇಲ್ಲಾಂದ್ರೆ ಗ್ಯಾ ಕ್ಯಾರೆಟು ಈ ಥರ ಇದ್ದರೆ ಅವನ್ನ ಹಾಕ್ತಿದ್ದೆ. ಬಟ್ ನಮ್ಮ gundanna ಟೊಮಾಟೊ ತಿನ್ನೋಂಗಿಲ್ಲ, ಸೊ ಅದಕ್ಕೋಸ್ಕರ ಟೊಮಾಟೊನು ಹೆರ್ದು ಹಾಕಿದ್ರಾಯ್ತು, ಅವ್ನು ಪೂರ್ತಕಲ್ಲ. ನಾನು ಇದ್ರೊಳಗೆ ಈರುಳ್ಳಿ ಹಾಕ್ತಿಲ್ಲ, ಬರೀ ತಿಪ್ಪರ್ಕಾಯಿ ಮತ್ತು ಟೊಮಾಟೊ ಇವೆರಡೇ ಹಾಕ್ತಿದ್ದೀನಿ. ಈರುಳ್ಳಿ ಯಾಕೆ ಹಾಕ್ತಿಲ್ಲ ಅಂದ್ರೆ ನಮ್ಮ ಬ್ರೌನಿಗೂ ಕೂಡ ಕೊಡ್ಬೇಕು ಇದನ್ನು, ಅವನು ತಿಂತಾನೆ ಇಷ್ಟಪಟ್ಟು. ಸೊ ಅದಕ್ಕೋಸ್ಕರ ಅವನಿಗೆ ಡಾಕ್ಟರು ಈರುಳ್ಳಿ ಕೊಡಬಾರ್ದು ಅಂತ ಹೇಳ್ಯಾರ. ಸೊ ಅದಕ್ಕೋಸ್ಕರ ಈರುಳ್ಳಿ ಹಾಕಿಲ್ಲ. ನಾನು ಇದನ್ನ ತಿನ್ನೋದು. ಸ್ವಲ್ಪ ಖಾರ ಮತ್ತು ಉಪ್ಪು ಕಡಿಮೆ ಹಾಕಿರ್ತೇನೆ ಅಷ್ಟೆ. ಟೊಮಾಟೊನು ಕೂಡ ಹೆರ್ದು ಹಾಕಾಕತ್ತೇನೆ, ಯಾಕಂದ್ರೆ ಮಕ್ಕಳಿಗೆ ಗಂಟ್ಲಕ್ಕೆ ಇದಕ್ಕೆ ಸಿಗಬಾರ್ದಲ್ಲ, ಮತ್ತು ಅವ್ನು ಭಾಳ ಅರಿ ನುರಿಯೋದು ಇಲ್ಲ. ಸೊ ಅದಕ್ಕೋಸ್ಕರ. ಆ್ಯಂಡ್ ಮೇಲೆ ಏನು ಬಂದೈತಲ್ಲ ಅದನ್ನು ತೆಗಿತೀನಿ. ತಿಪ್ಪರ್ಕಾಯಾಗೂ ಅಷ್ಟೇ, ಇದ್ರಾಗೂ ಅಷ್ಟೇ, ದಪ್ಪ ದಪ್ಪನೆ ಏನು ಉಳಿತೈತಲ್ಲ ಅದನ್ನು ತೆಗೆದಿಡ್ತೀನಿ. ಇದನ್ನು ಬೇಕಂದ್ರೆ ನೀವು ಸ್ಕ್ರಬ್ ಥರನೂ ಯೂಸ್ ಮಾಡ್ಬೋದು. ಇದು ಏನು ಮೇಲಿಂದ ಉಳ್ದಿರ್ ಉಳ್ದಿರ್ತೈತಲ್ಲ ಟೊಮಾಟೊ, ಅದನ್ನು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಸ್ಕ್ರಬ್ ಥರ ಯೂಸ್ ಮಾಡ್ಬೋದು. ನಾನು ಅದಕ್ಕೆ ಸಪ್ರೇಟ್ ತೆಗೆದಿಟ್ಟೆ, ಸ್ಕ್ರಬ್ ಮಾಡ್ಕೊಂಡ್ರಾಯ್ತು ಆಮೇಲೆ ಅಂತ. ಸೊ ಈ recipe ಬಂದು ಒಂಥರ ಹೋದ ದೋಸೆ ಅಂತ ನಾವು ಅಂದ್ಕೊತೀವಿ, ಇಲ್ಲ ತಾಲಿಪಟ್ಟಿ ಅಂತ ಕರಿಬೋದು, ಏನು ಬೇಕಾದರೂ ಕರಿಬೋದು. ಸೊ ಇಲ್ಲಿ ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಬಂದು ಒಂದು ತಿಪ್ಪರ್ಕಾಯಿ, ಒಂದು ತಿಪ್ಪರ್ಕಾಯಿ, ಒಂದು ಟೊಮಾಟೊ ಹೆರಿದಿಟ್ಕೊಂಡಿರೋದು, ಸ್ವಲ್ಪ ಕರಿಬೇವು ಮತ್ತು ಹಿಟ್ಟನ್ನು ನಾನು ಇದು ಮಾಡ್ಕೊಳತ್ತೀನಿ. ಫಸ್ಟು ಡ್ರೈ ಫ್ರೂಟ್ಸ್ ಪೌಡ್ರು, ಮತ್ತು ಇದೇನು ಬಜ್ಜಿದು ಹಿಟ್ಟಿರುತ್ತಲ್ಲ ಅದು, ಮತ್ತು ಸಿರಿಧಾನ್ಯದ ಪೌಡ್ರು, ಮತ್ತು ಒಂದು ಸ್ವಲ್ಪ ಗೋಧಿ ಹಿಟ್ಟು. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡತ್ತೀನಿ. ಫಸ್ಟ್ ಜರಡಿ ಹಿಡ್ಕೊಂಬಿಡ್ತೇವೆ, ಸಾಣಿಸ್ಕೊಂಬಿಡ್ತೇನೆ. ಇದಕ್ಕೆ ಬಜ್ಜಿ ಹಿಟ್ಟನ್ನ ಹಸಿಬೇಳೆ ಹಿಟ್ಟು ಅಂತ ಕರೀತಾರಲ್ಲ, ಅದನ್ನು ಜಾಸ್ತಿ ಹಾಕಿದರೆ ಇನ್ನೂ ಚೆನ್ನಾಗಾಗುತ್ತೆ. ಫಸ್ಟ್ ಟೈಮ್ ನಾನು ಆ ಥರನ ಮಾಡ್ಕೊಂಡಿದ್ದೆ, ಬಟ್ ಇವನ ಸಲುವಾಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳತ್ತೀನಿ. ಸಿರಿಧಾನ್ಯದ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳಕತ್ತೀನಿ. ಒಂದು ಈಟ್ ಗೋಧಿ ಹಿಟ್ಟು ಸೊ ಸ್ವಲ್ಪ ಒಂದೊಂದು ಕಪ್ ಅಷ್ಟು ಅನ್ಕೋಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೋದು, ಇದ್ರೊಳಗೆ ಇಷ್ಟು ಹಾಕ್ಕೋಬೇಕಂತ ಏನಿಲ್ಲ. ಮತ್ತು ಅಕ್ಕಿ ಹಿಟ್ಟು ಹಾಕ್ಕೋಬೋದು ನೀವು, ಇಲ್ಲ ರೈಸ್ ಉಳ್ದಿರುತ್ತಲ್ಲ ಅದನ್ನು ಹಾಕ್ಕೋಬೋದು ಗ್ರೈಂಡ್ ಮಾಡಿಕೊಂಡು. ಸೊ that ಇದನ್ನೆಲ್ಲ ಜರಡಿ ಹಿಡ್ಕೊಂಡ್ಬಿಟ್ಟು, ಸಾರಿ, ಡ್ರೈ ಫ್ರೂಟ್ಸ್ ಪೌಡ್ರನ್ನ ಲಾಸ್ಟಿಗೆ ಹಾಕ್ಕೊಡ್ರಿ, ನಾ ಹಾಕ್ಕೊತೀನಿ ನೋಡ್ರಿ ಈಗ. ಫಸ್ಟು ಗೋಧಿ ಹಿಟ್ಟು ಮತ್ತು ಸಿರಿಧಾನ್ಯದ ಪೌಡ್ರು ಮತ್ತು ಬಜ್ಜಿ ಹಿಟ್ಟು, ಇವು ಮೂರನ್ನು ಫಸ್ಟ್ ಹಾಕೋರಿ. ಆಮೇಲೆ ಡ್ರೈ ಫ್ರೂಟ್ಸ್ ಪೌಡ್ರು, ಯಾಕಂದರೆ ಅದನ್ನು ಜರಡಿ ಹಿಡಿಯೋಕ್ಕಾಗಲ್ಲಲ್ಲ, ಸ್ವಲ್ಪ ಇದು ಇರುತ್ತೆ. ಸೊ ಅದಕ್ಕೋಸ್ಕರ. ಸೊ ಇವನ್ನೆಲ್ಲ ಒಂದು ಸ್ವಲ್ಪ ನೀಟಾಗಿ ಕಲಸ್ಕೊರಿ. ಆಮೇಲೆ ಒಂದು ಸ್ವಲ್ಪ ಸಾಲ್ಟ್ ಹಾಕೋರಿ, ಆಮೇಲೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋರಿ. ಸ್ವಲ್ಪ ಖಾರ ಹಾಕ್ಕೊಂಡ್ರು ನಡಿತೈತಿ, ಬಟ್ ನಾನು ಒಂದು ಸ್ವಲ್ಪ ರುಚಿಗಿರಲಿ ಅಂತ. ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ನೀವು ಮಕ್ಕಳಿಗೆ ಫಸ್ಟ್ ಟೈಮ್ ತಿನ್ನಿಸ್ತಿರ್ತೀರ, ಸಾರಿ ಒನ್ ಇಯರ್ ಆದಮೇಲೆ ಮಕ್ಕಳಿಗೆ ತಿನ್ನಿಸ್ತಿರ್ತೀರಲ್ಲ, ಒನ್ ಇಯರ್ ಆದಮೇಲೆ ಮಕ್ಕಳಿಗೆ ತಿನ್ನಿಸ್ತಿರ್ತೀರಲ್ಲ, ಅವ್ರಿಗೆ ನೀವು ಖಾರ ಇದು ಏನದು ಕೆಂಪು ಖಾರ ಬರುತ್ತಲ್ಲ ಅದನ್ನು ಹಾಕ್ಕೊಡ್ರಿ. ನಾನು ಇವ್ನಿಗೆ ಹಾಕೋದೇ ಇಲ್ಲ, ಪ್ರಿಫರೇ ಮಾಡಲ್ಲ, ಬಟ್ ಇದೊಂದು ಟೈಮ್ ಇರಲಿ ಅಂತ ಹಾಕಿರೋದು. ಸೊ that and next ಬಂದು ಇದನ್ನಿಷ್ಟು ಮಿಕ್ಸ್ ಮಾಡಿಕೊಡ್ರಿ. ಆಮೇಲೆ ಒಂದು ಸ್ವಲ್ಪ ಅಜ್ವಾನ ಹಾಕೀನಿ, ಜೀರಿಗೆ ಬೇಕಂದ್ರೆ ಹಾಕ್ಕೋಬೋದು, ನಾನು ಈ ಸರಿ ಹಾಕಲಿಲ್ಲ ಜೀರಿಗೆನ. ಮತ್ತು ನೆಕ್ಸ್ಟ್ ಬಂದು ಒಣ ಶುಂಠಿ, ಏಲಕ್ಕಿ, ನೆಕ್ಸ್ಟ್ ಬಂದು ಮೆಣಸು. ಸೊ ಈ ಥರದ್ದು ಒಂದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇನೆ, ಅದನ್ನ ಎಲ್ಲದಕ್ಕೂ ಹಾಕ್ತೀನಿ ನಾನು. ಚಾಕ್ ಮತ್ತು ಇನ್ನೇನದು ಏನಾದರೂ ಸ್ವೀಟ್ ಮಾಡಿದ್ರೆ ನಮ್ಮ gundannaಗೂ ಸ್ವಲ್ಪರ ಹಾಕಿರ್ತೇನೆ, ಯಾಕಂದ್ರೆ ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಾಗುತ್ತೆ, ಜೀರ್ಣ ಚಲೋ ಆಗುತ್ತೆ ಅಂಥೇಳಿ. ಮತ್ತು ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಾಕತ್ತೀನಿ, ಅಜ್ವಾನ. ಸೊ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ರಿ ಫಸ್ಟ್. ಆಮೇಲೆ ಇದನ್ನು ನೆಕ್ಸ್ಟ್ ಇದನ್ನೆಲ್ಲ ನೀಟಾಗಿ ಕಲಸ್ಕೊಂಡಾಗತ್ತೀನಿ. ಯಾವ ಥರ ಅಂದ್ರೆ ಭಾಳ ನೀರು ಅಲ್ಲ, ಭಾಳ ಗಟ್ಟಿನೂ ಅಲ್ಲ, ಆ ಥರ ಕನ್ಸಿಸ್ಟೆಸ್ ಕನ್ಸಿಸ್ಟೆನ್ಸಿ ಒಳಗೆ ಕಲಸ್ಕೋಬೇಕು. ಕಲಸ್ಕೊಂಡು ಒಂದು ಐದು ನಿಮಿಷ ಬಿಡ್ತೀನಿ ಅಂದರೆ ಬಿಡ್ಬೋದು, ಇಲ್ಲಪ್ಪ ಆಗ ಮಾಡ್ತೀನಿ ಅಂದರೂ ಮಾಡ್ಬೋದು. ಆ್ಯಂಡ್ ಆಮೇಲೆ ಮಾಡೋಬೇಕಾರೆ ಸ್ವಲ್ಪ ಅಡುಗೆ ಸೋಡಾ ಸೋಡಾ ಒಂದು ಸ್ವಲ್ಪ ಹಾಕಿದರೆ ಮುಗೀತು. ಇದೆಲ್ಲ ಹಾಕಿ ಕಲಸಿ ಇಟ್ಟಿರ್ತೇವಲ್ಲ, ಒಂದು ಫೈವ್ ಮಿನಿಟ್ಸ್ ನಿಮಗೆ ಬೇಕಂದರೆ ಬಿಡ್ಬೋದು, ಇಲ್ಲಾಂದರೆ ಇಲ್ಲ. ಆಮೇಲೆ ನಾನು ಗ್ಯಾಸ್ ಮೇಲೆ ತವಾ ಇಡಾಕತ್ತೀನಿ. ನಾನು ನಾನ್ ಸ್ಟಿಕ್ಕ ಯೂಸ್ ಮಾಡೋದು ಯಾವಾಗಲೂ, ಬಟ್ ಯೂಸ್ ಮಾಡಬಾರ್ದು ಅಂತ ಈಗೀಗ ಗೊತ್ತಾಗತೈತಿ. ಬಟ್ ಇವು ಬೇರೆದು ನೋಡಕತ್ರೆ ಅವು ಭಾಳ ವೇಟ್ ಅನ್ನಿಸ್ತವು ಮತ್ತು ಅದ್ರೊಳಗೆ ನೀಟಾಗಿ ಬರಲ್ಲ. ಸೊ ಅದಕ್ಕೋಸ್ಕರ ಇದನ್ನೇ ಯೂಸ್ ಮಾಡತ್ತೀನಿ. ಅಂದರೆ ದೋಸೆ ಮತ್ತು ಈ ಥರದ್ದು ಏನಾರು ಮಾಡಿದಾಗಷ್ಟೆ. ಚಪಾತಿ, ರೊಟ್ಟಿ, ಪರೋಟ ಇಂಥವಕ್ಕೆಲ್ಲ ನಾರ್ಮಲ್ ತವಾ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ತೀನಿ. ಆ್ಯಂಡ್ ಇದನ್ನು ಬಿಸಿ ಮಾಡೋಕೆ ಇಟ್ಟೀನಿ. ಒಂದು ಸ್ವಲ್ಪ ಬಿಸಿ ಆದ ತಕ್ಷಣ ಒಂದು ಸ್ವಲ್ಪ ನೀರು ಚಿಮುಕಿಸಿ ನಾರ್ಮಲ್ ದೋಸೆ ಹೆಂಗೆ ಹೊಯ್ತೀವಲ್ಲ ಹಂಗೆ ಹೊಯ್ಬೋದು, ಇಲ್ಲ ಅಂದರೆ ಒಂದು ಸ್ವಲ್ಪ ಏನದು ದಪ್ಪನೂ ಕೂಡ ಮಾಡ್ಬೋದು. ಇದೊಂದು ಸ್ವಲ್ಪ ದಪ್ಪ ಆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಏನಾದರೂ ಒಂದು ಸ್ವಲ್ಪ ರಫ್ ಆದ್ರೆ, ಅಂದ್ರೆ ತೆಳ್ಳಗಾದ್ರೆ ಒಂಥರ ರಫ್ ರಫ್ ಅನ್ನಿಸ್ತೈತಿ, ಶೆಕೆ ಆಕ್ಕವಲ್ಲ, ಸೊ ಅದಕ್ಕೆ ಸೊ ಹಿಂಗೆ ಮಾಡಾಕತ್ತೀನಿ ನಾನು. ನಮ್ಮ ಗುಂಡಣ್ಣಗೆ ನಿಜ ಹೇಳ್ಬೇಕಂದ್ರೆ ಶೆಕೆ ಬೇಕು, <laughs> ದಪ್ಪ ಇದ್ದರೆ ತಿನ್ನೋಂಗಿಲ್ಲ, ಶೆಕೆ ಇರಬೇಕು. ಅಂದರೆ ಕಟ್ ಕಟುಮ್ ಕಟುಮ್ ಅನ್ನೋ ಥರ ಇರಬೇಕೇನೋ ಇರಬೇಕು. ಸೊ ಹಾಗಾದ್ರೆ ತಿಂತಾನೆ. ಒಂದು ಸ್ವಲ್ಪ ತುಪ್ಪ ಉದುರಿಸ್ತೀನಿ. ಆಮೇಲೆ ಅವನಿಗೆ ಬೇಕಂದರೆ ಇದ್ರ ಜೊತೆ ಕಾಯಿ ಚಟ್ನಿ ಅಥವಾ ಟೊಮೊಟೊ ಚಟ್ನಿ ಅಥವಾ ಯಾವುದಾದ್ರೂ ಚಟ್ನಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್. ನಾವು ಇಬ್ಬರಿಗೆ ಅಲ್ಲ, ನನಗೆ, ನಮ್ಮ gundannaಗೆ, ನಮ್ಮ ಬ್ರೌನಿಗೆ, ಮೂರು ಜನಕ್ಕೆ. ಸೊ ಅಷ್ಟೇನು ಅವರಿಬ್ಬರು ಏನು ಚಟ್ನಿ ತಿನ್ನೋಗಲ್ಲ, ನನಗೆ ಸಲುವಾಗಿ ಎದಕ್ಕೆ ಮಾಡ್ಕೋಬೇಕು ಅಂತೇಳಿ ನಾನು ಹೆಂಗಂದ್ರು ಶೇಂಗಾ ಚಟ್ನಿ, ಮಿರ್ಚಿ ಹಿಂಡಿ ಮತ್ತು ಉಪ್ಪಿನಕಾಯಿ ಹೆಂಗಂದ್ರು ಇದ್ದೇ ಐತಿ. ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂದರೆ ಉಪ್ಪಿನಕಾಯಿ, ಮಸ್ತ್ ಇರುತ್ತೆ ಉಪ್ಪಿನಕಾಯಿ. ಸೊ ಇಷ್ಟೆಲ್ಲ ಹಾಕಿ ಅದನ್ನೆಲ್ಲ ಮಾಡಿದ್ದು ಆಯಿತು. ಆ್ಯಂಡ್ ಅದು ಬೇಯೋದೊಂದು ತಡ. ಇದು ಒಂದನೇದನ್ನು ಹಂಗೆ ನಮ್ಮ ಬ್ರೌನ್ಯಾಗ ಇಟ್ಟಿರ್ತೇನೆ ಫಸ್ಟ್ ಒನ್ನ. ಆಮೇಲೆ ನೆಕ್ಸ್ಟ್ ಸಣ್ಣ ಸಣ್ಣ ಮಾಡಿದೆ, ಅದನ್ನು ನಮ್ಮ ಗುಂಡಣ್ಣಗೆ ಮಾಡಿದೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಒಂದು ಟೆನ್ ಟು ಲೆವೆನ್ ಮಂತ್ಸ್ ಅಥವಾ ಟ್ವೆಲ್ ಮಂತ್ಸ್ ಇದ್ದಾಗ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಚಪಾತಿ, ರೊಟ್ಟಿ ಇಂಥವೇನಾರು ಕೊಡೋಕೆ ಟ್ರೈ ಮಾಡಿ. ಅಂದರೆ ಸ್ವ ಸ್ವಲ್ಪ ಮುರಿದು ಅಥವಾ ಹರಿದು ನಿಮ್ಮ ಮಕ್ಕಳ ಕೈಯಾಗ ಕೊಟ್ರೆ ಅವರೇ ಒಂದು ಸ್ವಲ್ಪ ಚಿಂಗ್ ಮಾಡ್ಕೊಂಡು, ಅಂದರೆ ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸಿಗೆ ಎಲ್ಲರಿಗೂ ಹಲ್ಲು ಬಂದೇ ಬಂದಿರ್ತವೆ. ಸೊ ಅವ್ರು ಜಕ್ಕೊಂಡು ತಿನ್ನೋಕೆ ಟ್ರೈ ಮಾಡ್ತಾರೆ. ಯಾಕಂದ್ರೆ ಅದ್ರದ್ದು ಇದು ನೋಡಿ ಅವ್ರಿಗೆ ಒಂದು ಸ್ವಲ್ಪ ಬೇರೆ ಥರ ಅನ್ನಿಸ್ತೈತಲ್ಲ, ಯಾವಾಗಲೂ ರೈಸು ಈ ಥರದ್ದು ಕೊಡೋಕ್ಕಿಂತ ಚಪಾತಿ, ರೊಟ್ಟಿ ಈ ಥರದ್ದು ಮಾಡಿಕೊಡಿ. ನಾನೇನು ಈ ಥರದ್ದು ಮಾಡೀನಲ್ಲ ಇದನ್ನು ಮಾಡಿ. ನಮ್ಮ gundanna ಭಾಳ ಇಷ್ಟಪಟ್ಟು ತಿಂತಾನೆ. ರೊಟ್ಟಿನೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಅಂದ್ರೆ ಹಂಗೆ ತಿಂತಾನೆ. ಅದಕ್ಕೆ ಏನಾರ ಹಾಲು ಮೊಸರು ಇಂಥವು ಹಾಕಿದ್ರೆ ತಿನ್ನೋಂಗಿಲ್ಲ. ನಮ್ಮ ಗುಂಡಣ್ಣಗೆ ಮೊಸರು ಅಂದ್ರೆ ಭಾಳ ಇಷ್ಟ, ನಿಜ ಭಾಳ ಅಂದ್ರೆ ಭಾಳ ಇಷ್ಟ. ಇದ್ರ ಜೊತೆ ಯಾವಾಗಲೂ ಮೊಸರು ಇರ್ತಿತ್ತು, ಇವತ್ತು ಮೊಸರು ಖಾಲಿಯಾಗಿತ್ತು. ಸೊ ಅದಕ್ಕೋಸ್ಕರ ಹಂಗೆ ತಿಂದ. ಸ್ವಲ್ಪ ಶೇಂಗಾ ಚಟ್ನಿ ಮತ್ತು ತುಪ್ಪ ಉದುರ್ಸಿದ್ದೆ, ತಿಂದ.
ನಾರ್ಮಲ್ ಟೈಮ್ ಒಳಗೆ ಒಂದು ಸ್ವಲ್ಪ ಮೊಸರು ಇರ್ತೈತಿ, ಇಲ್ಲಾಂದ್ರೆ ಶೇಂಗಾ ಚಟ್ನಿ ಮೊಸರು, ಶೇಂಗಾ ಚಟ್ನಿ ತುಪ್ಪ ಇರುತ್ತೆ. ಚಪಾತಿಗೂ ಅಷ್ಟೇ ಶೇಂಗಾ ಚಟ್ನಿ ತುಪ್ಪದ ಜೊತೆ ತಿಂತಾನೆ. ಮತ್ತು ರೊಟ್ಟಿನ ಹಂಗೆ ಕೊಟ್ಟರು ತಿಂತಾನೆ, ಅದಕ್ಕೆ ಹಾಲು ಹಿಂಗೇನಾರು ಕಿವುಚಿ ಕೊಟ್ಟರೆ ತಿನ್ನೋಂಗಿಲ್ಲ, ಹಂಗೆ ಅವನಾಗೆ ತಿನ್ಬೇಕು. ಸೊ ಇದೆಲ್ಲ ರೂಲ್ಸ್. ಈಗೀಗ ಅಂಕರು ನಾವು ತಿನ್ಸಿದ್ರೆ ಏನೂ ತಿನ್ನೋಂಗೇ ಇಲ್ಲ, ಅವನಾಗೆ ತಿನ್ಬೇಕು. ಅದು ಹತ್ತು ಪರ್ಸೆಂಟ್ ಕೆಳಗೆ ಬಿದ್ದರೆ ಒಂದು ಪರ್ಸೆಂಟ್ ಬಾಯಾಗ ಹೋಗಿರ್ತೈತೆ ಅವಂಗೆ. ಎಷ್ಟು ತಿಂತಾನೆ ತಿನ್ನಲಿ ಅಂತ ಸುಮ್ಮನಾದೆ. ಸೊ ಇದನ್ನು ನಮ್ಮ gundannaಗೆ ಮಾಡಾತೀನಿ, ಸಣ್ಣ ಸಣ್ಣದು ಮಾಡಾತೀನಿ, ಯಾಕಂದ್ರೆ ಅವನಿಗೆ ಇಟ್ಟಿಟ್ಟನ ಬೇಕಲ್ಲ. ಮತ್ತು ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿಕೊಟ್ಟಿರ್ತೇನೆ ಒಂದು ಬೌಲ್ ಒಳಗೆ ಹಾಕಿ. ಅವನಿಗೆ ಒಂದು ನಾವೇನು ತಿಂತಿರ್ತೀವಲ್ಲ ಒಂದು ಪ್ಲೇಟು ಒಂದು ಬೌಲು ಇದ್ರೊಳಗೆ ಬೇಕು ಅವಂಗೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಏನು ಒಣ ಶುಂಠಿ ಮತ್ತು ಏಲಕ್ಕಿ, ಲವಂಗ ಮತ್ತು ಮೆಣಸು ಇದರದ್ದು ಪೌಡ್ರ್ ಮಾಡಿ ಇಟ್ಕೊಳ್ಳಿ ಯಾವಾಗಲೂ. ಯಾಕಂದರೆ ಇದು ನಿಮಗೆ ಯಾವುದಾದ್ರೂ ಸ್ವೀಟ್ ಮಾಡಿದಾಗ ಅಥವಾ ಈ ಥರದ್ದು ಏನಾರು ಮಾಡಿದಾಗ ನಿಮ್ಮ ಮಕ್ಕಳಿಗೆ ಮಾಡಿದಾಗ ಸ್ವಲ್ಪ ಸ್ವಲ್ಪ ಒಂದು ಪಿಂಚ್ ಹಾಕಿದ್ರೆ ಅವ್ರಿಗೆ ಟೇಸ್ಟೇ ಒಂಥರ ಬೇರೆ ಅನ್ನಿಸ್ತೈತಿ. ಮತ್ತು ಜೀರಿಗೆ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಸೊ ನಾನು ಇದನ್ನೆಲ್ಲ ಮಾಡಿಟ್ಕೊಂಡೀನಿ. ಅವ್ನ ಕೈ ಕಾಲು ತೊಳ್ಯಾಕತ್ತೀನಿ. ಅಂದ್ರೆ ಹೇಳಿದ್ದೆ ಕೈ ಕಾಲು ತೊಳ್ಕೊ ಅಂದೆ, ಅವನು ಅದನ್ನೇನೇನೋ ಮಾಡಾಕತ್ತಾನ. ನಾನೇನು ಸಂಡ್ಗಿ ತೊಗೊಂಡಿದ್ನಲ್ಲ ಅವಂಗೂ ಬೇಕಂತ ಅದಕ್ಕೆ ಇನ್ನೊಂದು ತೊಗೊಂಡು ಹೋಗಿದ್ದ, ಅದನ್ನೆಲ್ಲ ಹಳ್ಳ ಹಿಡ್ಸ್ಕೊಂಬಂದ. ಬ್ರೌನೇ ಅವ ಸೇರಿ ಏನೇನೋ ಮಾಡಿದ್ರು. ಅದಕ್ಕೆ ತೊಗೊಂಬಂದು ತೊಳಿಲಿಕ್ಕೆ ಇಟ್ಟೇನಿ. ಮತ್ತು ಅವ್ನ ಕೈ ಮುಖ ಎಲ್ಲ ತೊಳಸ್ಕೊಂಡು ಹೋಗಿ ಈಗ ತಿನ್ನಕ್ಕೆ ಕೊಡ್ಬೇಕು ಅವಂಗೆ. ಇಲ್ಲೇ ಸಿಂಕ್ ಒಳಗೆ ತೊಳೆದ್ಬಿಟ್ಟೆ, ಎಲ್ಲಿ ಬಾತ್ರೂಮ್ ಕರ್ಕೊಂಡು ಹೋಗೋದು ಅಂತೇಳಿ. ಸೊ ಇದನ್ನೆಲ್ಲ ಮಾಡಿದೆ. ಅವನು ಇಷ್ಟೊತ್ತನ ನನಗೆ ಮಾಡಕ್ಕೆ ಬಿಟ್ಟಿದ್ದೆ ದೊಡ್ಡ ವಿಷಯ. ಇಲ್ಲ ಅಂದ್ರೆ ಬಂದು ಬಂದು ಇದ್ರೊಳಗೂ ಬಂದು ಬಂದು ನಿಂತ ಇದು ಮಾಡಿದ. ಅಷ್ಟರೊಳಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮಾಡಾತಿದ್ದೆ. ಇವತ್ತು ಒಂದು ರೈಸ್ ಇಟ್ಕೋಬೇಕಂದ್ರೆ ಭಾಳ ಕಷ್ಟ ತಿನ್ಬೇಕಂದ್ರೆ. ಬಟ್ ಇವತ್ತು ಯಾಕೋ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ ಮಾಡೋಕೆ. ಆಮೇಲೆ ಒಂದು ಸ್ವಲ್ಪ ಅವ್ನಿಗೆ ಮೊಸರು ಇರಲಿಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮತ್ತು ತುಪ್ಪ ಹಾಕಿ ತುಪ್ಪ ಹಾಕಿದ್ದೆ. ಸೊ ಇವತ್ತಿನ ನಮ್ಮ ಊಟ, ನಂದು, ನಮ್ಮ gundannaದು, ನಮ್ಮ ಬ್ರೌನಿದು ಊಟ ಇದೆ. ಹೋದ ತಾಲಿಪಟ್ಟಿ, ನಾವು ಅನ್ನೋದು ಹೋದ ತಾಲಿಪಟ್ಟಿ, ಹೊಯ್ದು ತಾಲಿಪಟ್ಟಿ. ಆ್ಯಂಡ್ ನೆಕ್ಸ್ಟ್ ಒನ್ ಮಾಡಾಕತ್ತೀನಿ, ಯಾಕೋ ರೊಚ್ಚಿಗೆ ಎದ್ಬಿಟ್ಟಿದ್ದ. ಸೊ ಅದಕ್ಕೋಸ್ಕರ ಅವ್ನು ಎತ್ಕೊಂಡ ಮಾಡಿದೆ. ಮಾಡಿ ಒಂದು ಟೂ ನನಗೆ, gundannaಗೆ ಒಂದು ಸಣ್ಣ ಸಣ್ಣ ಎರಡು, ಬ್ರೌನಿಗೆ ಒಂದು ಎರಡು, ಕಂಪ್ಲೀಟ್ ಆಯ್ತು ಕಂಪ್ಲೀಟ್ ಆಯಿತು ಇವತ್ತಿನ ಊಟ. ಇದಿಷ್ಟು ಮುಗಿಸ್ಕೊಂಡು ಇನ್ನೂ ಕೆಲಸ ಭಾಳ ಐತಿ. ಇದನ್ನು ಮುಗಿಸ್ಕೊಂಡು ಇವತ್ತರ ಶುಕ್ರವಾರ ಏನೂ ಆಗಿಲ್ಲ ಕೆಲಸ. ನಿಮ್ಮಲ್ಲಿ ಹಿಂಗನ ಹೇಳಿ ಕಮೆಂಟ್ ಮುಖಾಂತರ. ಸ್ವಲ್ಪನೂ ಕುಂದ್ರ ಕುತ್ಕೊಳಕ್ಕೆ ಬಿಡಲ್ಲ, ಒಂದು ಟೀ ಕೂಡ ಕುಡಿಯೋಕೆ ಬಿಡಲ್ಲ ಇವ, ಅಷ್ಟೊಂದು ಇದು ಮಾಡ್ತಿರ್ತಾನೆ. ಅವನಿಗೇನಾದರೂ ಮೂಡಿದ್ರೆ ಏನಾದರೂ ಟಿ ವಿ ಒಳಗೆ ಏನಾರ ಒಂದು ಸ್ವಲ್ಪ ಚೆನ್ನಾಗಿರೋದು ಆನೆ ಬಂದೊಂದು ಆನೆ ಅಥವಾ ಹಂಬದ್ದು ಈ ಥರದ್ದು ಏನಾರು ಇದ್ರೆ ಇದು ಮಾಡ್ತಿರ್ತಾನೆ. ತಡಿ ನೋಡಿ ಬರೋಣ ಅಂತೇಳಿ ಹೋಗಿದ್ದೆ, ಹಿಂಗೆ ಮಾಡಾತ್ತಾನ ಅಂತೇಳಿ ಸುಮ್ಮನೆ ಊಟ ಮಾಡಾತಿದ್ದ. ಏನಪ್ಪ ಏನಾಯಿತು?
ನೋಡಿ, ಇದನ್ನೆಲ್ಲ ಕಿದ್ವನ. ಹ್ಞೂ ಚೆನ್ನಾಗೈತಿ. ಸೊ ಇದೆಲ್ಲ ಕಿತ್ತಾನ. ನನಗೆ ಬಂದಲ್ಲ ಎರಡು ಕೆಲಸ ಬರೀ ದಿನ ಏನೋ ಇರೋದೆ. ಸೊ ಸೊ ತಿನ್ನಾಗತ್ತಿದ್ದ. ಈಗ ಬ್ರೌನಿಗೂ ಹಾಕಿದೆ, ಅವನಿಗೂ ಹೊಟ್ಟೆ ಹಸ್ದಿತ್ತು. ಅವನಿಗೆ food ಹಾಕಾಕತ್ತೀವಿ, ಬಟ್ ಭಾಳ ಹಾಕಲ್ಲ, ಈಗ ಸ್ವಲ್ಪ ಹಾಕ್ತೀನಿ. ಸೊ ನಾನು ಕೂಡ ಮಿರ್ಚಿ ಹಿಂಡಿ, ಶೇಂಗಾ ಚಟ್ನಿ ಮತ್ತು ಒಂದು ಸ್ವಲ್ಪ ಉಪ್ಪಿನಕಾಯಿ ಹಚ್ಕೊಂಡು ತಿನ್ನತ್ತೀನಿ. ಅವನು ತಂದು ಬಿಟ್ಟು ನನಗೆ ತಿನ್. ಸೊ ಅವನು ಊಟ ಮಾಡಿ ಮಲ್ಕೊಂಡ. ಅವ್ನು ಮಲಗಿಸಿ ಮತ್ತು ಮುಂದಿನ ಕೆಲಸ ನೋಡಿದ್ರಾಯ್ತು ಅಂತ ಬಟ್ಟೆ ತೊಗೊಂಬಂದಿದ್ದೆ. ಬಟ್ಟೆ ಭಾಳ ಇದ್ವು. ಸೊ ಅವನ್ನೆಲ್ಲ ಮಡಚಬೇಕಾಗಿತ್ತು. ಹಂಗೆ ನೀನು ಬಿಗ್ ಬಾಸ್ ನೋಡಿದ್ದಿಲ್ಲ. ಸೊ ಅವ್ನು ಟಿ ವಿ ಹಾಕ್ಕೊಂಡು ಬಿಗ್ ಬಾಸ್ ನೋಡ್ಕೊತ ಮಡ್ಚಿದ್ರಾಯ್ತು ಅಂತ ಮಡ್ಚ ಹತ್ತಿದ್ದೆ. ಬಟ್ ಏನೋ ಬಟ್ ಎದ್ದ ಬಿಟ್ಟ ಪುಣ್ಯಾತ್ಮ ಒಂದು ಸ್ವಲ್ಪ ಹೊತ್ತಿಗೆ. ಆಮೇಲೆ ಒಂದು ಸ್ವಲ್ಪ ಮತ್ತೆ ಮನಗಿಸಿ ಬಂದು ಬರೀ ಇದೇ ಆಯಿತು ನನ್ನ ಕೆಲಸ ಇವತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲಲ್ಲ, ಕೆಲಸ ಇದ್ದರೆ ಬೇಗ ಬೇಗ ಮಾಡಿಕೊಂಡ್ರೆ ನಡೀತೈತೆ. ಬಟ್ ಇವ್ರನ್ನ ಹಿಡ್ಕೊಂಡು ಕೆಲಸ ಮಾಡ್ಬೇಕಂದ್ರೆ ಅದೇ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಬಟ್ಟೆ ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿದೆ, ಸಾರಿ ಮಡಚಿಡಬೇಕು. ಮತ್ತು ಸೊ ಹೀಗಿತ್ತು ನಮ್ಮ ವ್ಲಾಗು. ಇವತ್ತಿನ ವಿಡಿಯೋ ಏನಾದರೂ ಪ್ಲೀ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ. ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಆ್ಯಂಡ್ ಮುಂದೆ ಚೆನ್ನಾಗಿರೋ ರೆಸಿಪೀಸ್ ಕೂಡ ಹಾಕ್ತಿರ್ತೀನಿ. ಈ ರೆಸಿಪೀಸ್ನ ಯಾರು ಮನೇಲಿ ಟ್ರೈ ಮಾಡಿದ್ದೀರಾ ಅವ್ರು ಕಮೆಂಟ್ ಮಾಡಿ ಏನು ಅನ್ನಿಸ್ತು, ಈ ಹೆಂಗಾಗಿತ್ತು ಅನ್ನೋದನ್ನು ನನಗೂ ಗೊತ್ತಾಗುತ್ತೆ, ಯಾವ ಥರ ಬಂದಿತ್ತು ನಿಮಗೆ ಅಂತ. ಸೊ ಇದಾಗಿತ್ತು ನಮ್ಮ ವ್ಲಾಗು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಆ್ಯಂಡ್ ಮುಂದೆ ಯಾವುದೇ ವಿಡಿಯೋ ಬ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡಿದರೆ ಅದು ನಿಮಗೆ ಫಸ್ಟ್ ಬರುತ್ತೆ ಆ್ಯಂಡ್ ನೀವು ನನ್ನ ವಿಡಿಯೋನ ನೋಡಬಹುದು. So thanks for watching. ಬೀಳ್ತೀಯ? ಹ್ಞೂ ಕೊಡು, ಹಾಕ್ತೀನಿ ಹಾಕ್ತೀನಿ ಕೊಡು, ಹಾಕ್ತೀನಿ ಕೊಡು. ಸಾಕ್ಸ್ ಹಾಕ್ಬೇಕಾ? ಸಾಕ್ಸ್ ಹಾಕ್ಬೇಕಾ ನಿಂಗೆ? ಓ, ನನಗೆ ಹಾಕ್ತೀಯಾ? ಹೆಂಗೆ ಹಾಕೋದು ಸಾಕ್ಸ್ನ?
ಬೇಗ. ಅಮ್ಮ ಹೊಡಿತಿದಕ್ಕ, ಹೊಡಿತಿ ಅದಕ್ಕ. ವಾ. ಹ್ಞೂ ಏನು? ನೀನು ಮೂರು ಅದಾವ ಏನು ಕಾಲ? ಮೂರು ಸಾಕ್ಸ್ ಒಗಿತೀಯಲ್ಲ. ಆ ಕಬಾರ್ ಇಡ್ಸಿಟ್ಟಿ ನೋಡ್ ರೂಮ್. ಏನದು? ಹಾಂ, ಬಾಯಿಲಿ ಗುಂಡು ಗುಂಡು ಹೋಗ್ ಬವ್ವ.